ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿ, ಈ ಪ್ರಕೃತಿಯಲ್ಲಿ ಆಯಾ ಸೀಸನಲ್ಲಿ ಅನೇಕ ರೀತಿಯ ಗಿಡ ಮರಗಳು ಹೂವು ಮತ್ತು ಕಾಯಿ ಹಣ್ಣು ಬಿಡ್ತಾವೆ. ಅದರಲ್ಲಿ ನಾವು ನೋಡಿ ಯಾವುದನ್ನು ಸೇವಿಸಿದ್ರೆ ಏನಾಗುತ್ತೆ, ಯಾವುದನ್ನು ಸೇವಿಸಬಾರ್ದು ಅಂತ ತಿಳ್ಕೋಬೇಕು ನಾವು. ನೋಡಿ, ಇದು ಕುರ್ಪೆ ಅಂತಾರೆ, ಬಂಕೆಕಾಯಿ ಅಂತಾರೆ. ಆಯಾ ಪ್ರಾಂತಗಳಲ್ಲಿ ನಾನಾ ರೀತಿ ಹೆಸರುಗಳಿಂದ ಕರೀತಾರೆ. ಸ್ನೇಹಿತರೆ, ಇದು ಪ್ರಕೃತಿ. ಈ ಪ್ರಕೃತಿಯಲ್ಲಿ ಎಲ್ಲನೂ ಕೊಟ್ಟಿದೆ ದೇವರು. ಆದರೆ ಅದನ್ನು ನಾವು ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೋಬೇಕು, ಸೇವಿಸಬೇಕು. ನೋಡಿ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈಜೊಡೆಯೋಕೆ ಹೋಗ್ತಾಯಿದ್ವಿ ಬಾವಿಯಲ್ಲಿ. ಹಸಿವು, ಮನೆಗೆ ಬರೋಕ್ಕಾಗಲ್ಲ ಹಸಿವು. ಆಗ ಇದು ಗೊಂಚಲು ಗೊಂಚಲು ಬಿಡ್ತಾಯಿತ್ತು. ನಾವು ಹೆವಿ ತಿಂತಾಯಿದ್ದೀವಿ ಇದನ್ನು. ತಿನ್ನುವುದು ಬಾವಿಯಲ್ಲಿ ಈಜೊಡೆಯೋದು, ಇದನ್ನು ತಿನ್ನುವುದು ಬಾವಿಯಲ್ಲಿ ಈಜೊಡೆಯೋದು, ಈ ಥರ ಮಾಡ್ತಾಯಿದ್ದೀವಿ. ಅಂದರೆ ಇದರಲ್ಲಿ ಅನೇಕ ರೀತಿ ಒಂದು ಗಮ್ ಇರ್ತದೆ. ಆ ಗಮ್ ಏನು ಮಾಡ್ತದೆ ಅಂದರೆ ನಮಗೆ ಈ ಮಲಬದ್ಧತೆಯನ್ನು ಹೋಗಲಾಡಿಸುತ್ತೆ. ಮತ್ತು ಅನೇಕ ಕಾಯಿಲೆಗಳು, ಈ ಬಿ ಪಿ, ಶುಗರು ಇತ್ಯಾದಿ ಎಲ್ಲ ಹೋಗಲಾಡಿಸ್ತದೆ. ಅಂದರೆ ಜಾಸ್ತಿ ತಿನ್ನೋದು ಬೇಡ, ಅಲ್ಪ ಸ್ವಲ್ಪ ತಿನ್ನೋದು. ಇದು ಇನ್ನೂ ರೇಪನ್ನು ಆಗಿಲ್ಲ, ಇಲ್ಲೊಂದು ರೇಪನ್ನು ಆಗಿದೆ ನೋಡು. ಇದು ಹಣ್ಣಾಗಿದೆ, ಇದು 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 ಹಣ್ಣಾಗಿದೆ. ಹ್ಞೂ ಒಗರು ಮತ್ತು ಸಿಹಿ ಇದೆ, ಒಗರಿದೆ. ಇದನ್ನು ಬೀಜ ಹೊರಗಡೆ ಹಾರ್ಡಿರ್ತದೆ. ಆ ಗಮ್ ಇದೆಯಲ್ಲ, ಆ ಗಮ್ಮನ್ನು ನಾವು ಚೀವ್ ಮಾಡಬೇಕು. ಚೀವ್ ಮಾಡಿ ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಲಾಭಗಳಿದೆ ಸ್ನೇಹಿತರೆ, ಎಷ್ಟೋ ಲಾಭಗಳಿದೆ. ನೋಡಿ, ಇದು ರೇಪನ್ನಾಗಿದೆ, ಇದು ಸೇವನೆ ಮಾಡೋಕ್ಕೆ ಲಭ್ಯ, ಇದು ಒಳ್ಳೆಯದಿದು. ಇಂಥವನ್ನು ನಾವು ಸೇವನೆ ಮಾಡಬೇಕು. ನಮ್ಮಲ್ಲಿ ಇದರಲ್ಲಿರುವಂತಹ ರಸಾಯನಗಳು ನಮಗೆ ಸರಬರಾಜು ಮಾಡ್ತದೆ ನಾವು ಸೇವನೆ ಮಾಡಿದಾಗ. ಆಗ ಅನೇಕ ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಈ ಒಂದು ಹಣ್ಣಿಗಿದೆ. ಇದನ್ನು ನಾವು ಅಲ್ಪ ಸ್ವಲ್ಪ ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು. ಸೀಸ್ನಲ್ ಫ್ರೂಟ್ ಏನು ಬಿಡಬಾರ್ದು. ದಿನಕ್ಕೆ ಅಲ್ಪ ಸ್ವಲ್ಪ, ಒಂದೇ ದಿವಸ ಒಂದು ಕೆ ಜಿ ತಿಂದು ಮತ್ತು ಇನ್ನೊಂದು ಇನ್ನೊಂದು ಮತ್ತೊಂದು ಆಗ್ತದೆ, ಅದು ಬೇಡ. ಒಂದು ದಿನಕ್ಕೆ ಒಂದು ನಾಲ್ಕೈದು, ಒಂದು ಹತ್ತು ಸೇವನೆ ಮಾಡುವುದು ತಪ್ಪಿಲ್ಲ. ನಾವಂತೂ ಹೆವಿ ಸೇವನೆ ಮಾಡ್ತಾಯಿದ್ವಿ, ಆದರೆ ಅದು ಭಾರಿ ಟೇಸ್ಟ್ ಇತ್ತು. ಇದು ಸ್ವಲ್ಪ ಟೇಸ್ಟ್ ಕಡಿಮೆ ಇದೆ, ಭಾರಿ ಟೇಸ್ಟ್ ಇತ್ತು. ಅಷ್ಟು ರುಚಿಕರವಾದಂಥ ಹಣ್ಣನ್ನು ನಾವು ಸೇವನೆ ಮಾಡ್ತಾಯಿದ್ದೀವಿ. ಇದು ಸೀಸ್ನಲ್ ಫ್ರೂಟು, ಸೀಸ್ನಲ್ ಬರೋದಂತೂ ವರ್ಷಕ್ಕೊಂದು ಸತಿ ಕೊಡೋದು. ಅಟ್ಲೀಸ್ಟ್ ದಿನ ಒಂದು ಹತ್ತು ಹತ್ತು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಲಾಭಗಳಿದೆ ಸ್ನೇಹಿತರೆ.
ಇದು ರೋಡ್ ಮಗ್ಲಲ್ಲಿ, ಖಾಲಿ ಜಮೀನಲ್ಲಿ ಎಲ್ಲಂದ್ರಲ್ಲಿ ಬಿದ್ದಿರ್ತವೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಇದನ್ನು ಸೇವನೆ ಮಾಡಲಿ. ನಮಸ್ಕಾರ ಸ್ನೇಹಿತರೆ.